N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಜೇವರ್ಗಿ ಸುದ್ದಿ: ಮೂಲಭೂತ ಸೌಲಭ್ಯ ಕಲ್ಪಿಸುವಂತೆ ಅಲ್ಪಸಂಖ್ಯಾತರ ಹಾಸ್ಟೆಲ್ ಬಾಲಕರ ಆಗ್ರಹ. ಜೇವರ್ಗಿ ಪಟ್ಟಣದಲ್ಲಿನ ಅಲ್ಪಸಂಖ್ಯಾತರ ಬಾಲಕರ ವಸತಿ ನಿಲಯದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇವೆ ಎಂದು ಅಲ್ಲಿನ ಬಾಲಕರು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಅಳಲು ತೋಡಿಕೊಂಡಿದ್ದರು. ತಕ್ಷಣ ಸಾಮಾಜಿಕ ಹೋರಾಟಗಾರರಾದ ಈರನಗೌಡ ಪಾಟೀಲ್ ಮತ್ತು ತಂಡ ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದರು. ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯ ಜೇವರ್ಗಿ ವಿದ್ಯಾರ್ಥಿಗಳ ಹಾಸ್ಟೆಲ್ನಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯ ದೊರೆಯುತ್ತಿಲ್ಲ. ಅನೇಕ ಸಮಸ್ಯೆಗಳಿವೆ. ವಿದ್ಯಾರ್ಥಿಗಳಿಗೆ ಓದಲು ಯಾವುದೇ ರೀತಿಯ ಪುಸ್ತಕಗಳು ಲಭ್ಯವಿಲ್ಲ. ಮೆನು ಚಾರ್ಟ್ ಪ್ರಕಾರ ಊಟ ನೀಡುತ್ತಿಲ್ಲ. ಸೋಲಾರ್ನ ಬಿಸಿ ನೀರು ಸೌಲಭ್ಯ ದೊರಕುತ್ತಿಲ್ಲ. ಆರು ತಿಂಗಳಾದರೂ ಸೋಲಾರ್ ರಿಪೇರಿಯಾಗಿಲ್ಲ. ಸರಿಯಾದ ಶೌಚಾಲಯದ ವ್ಯವಸ್ಥೆ ಇಲ್ಲ. ವಾಷಿಂಗ್ ಮಷಿನ್ ಬಂದಾಗಿ ಒಂದು ವರ್ಷವಾದರೂ ರಿಪೇರಿಯಾಗಿಲ್ಲ. ಆಟವಾಡಲು ಯಾವುದೇ ರೀತಿಯ ಕ್ರೀಡಾ ಸಾಮಗ್ರಿಗಳು ನೀಡುತ್ತಿಲ್ಲ. ಕುಡಿಯಲು ಶುದ್ಧ ನೀರಿನ ವ್ಯವಸ್ಥೆ ಇಲ್ಲ. ಕಲಬುರ್ಗಿ ಟು ಶಹಪುರ್ ಎಂಎಚ್ ರೋಡ್ ದಿಂದ ಹಾಸ್ಟೆಲ್ಗೆ ಹೋಗಲು ವಿದ್ಯುತ್ ಇಲ್ಲ ಮತ್ತು ರೋಡ್ ಸರಿಯಿಲ್ಲ. ಈ ಎಲ್ಲಾ ಸಮಸ್ಯೆಗಳು ಬಗೆಹರಿಸಬೇಕು. ಒಂದು ವೇಳೆ ಬಗೆಹರಿಸಿದ ಪಕ್ಷದಲ್ಲಿ ಮುಖ್ಯ ಹೆದ್ದಾರಿಯನ್ನ ಬಂದ್ ಮಾಡಿ ಹೋರಾಟ ಮಾಡುವುದಾಗಿ ಎಚ್ಚರಿಕೆ. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರರಾದ ಈರನಗೌಡ ಪಾಟೀಲ್ ಗುಳ್ಳಾಳ್, ಖಾಲಿದ್ ಮತ್ತು ವಸತಿ ನಿಲಯದ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಹಾಂ, ನಿನ್ನೆ ಹಚ್ಚಾರ ನೋಡಿ.
ನಿನ್ನೆ ಹಚ್ಚಾರ್ರಿ. ಅದನ್ನು ಸ್ವಲ್ಪ ಎಡಿಟ್ ಮಾಡಿ ತಂದ ಸರ್.
ಹಾಸ್ಟೆಲ್ ಚಾಲು ಪ್ರಾರಂಭ ಆಗಿ ಏನದ ನಾಲ್ಕು ವರ್ಷ ಆದ್ರೂ ಕೂಡ ಏನದ ಇಲ್ಲಿ ಯಾವ್ಯಾವ ಆಹಾರ ಕೊಡಬೇಕು ಸ ಸರ್ಕಾರಿ ಒಂದು ಆದೇಶ ಪ್ರಕಾರ ಆ ಆದೇಶನೇ ಕೂಡ ಏನದ ನಿನ್ನೆ ಹಚ್ಚಾರ ಅಂತ. ಅಂದಾಗ ಇವರು ಇಲ್ಲಿ ಅಧಿಕಾರಿಗಳು ಎಷ್ಟೊಂದು ಒಂದು ಒಂದು ಲೇಜಿ ಅರ ಅಂತ.
ಲೇಜಿ.
ಇದ್ರ ಬಗ್ಗೆದಾಗ ಶಾಸಕರೇ ತಾವು ಕೂಡ
सर, आप हमारा हमारा एक क्वेश्चन है आपसे, ये मेन्यू चार्ट क्यों नहीं लगाया आपको चार साल से?
ಕೆಲಸ ಐತಲ್ಲ ಸರ್. ಮೊದಲು ಮನಿ ಚಾರ್ಜ್ ಇರಲಿಲ್ಲ ಅಂದ್ರೆ ಹ್ಯಾಸ್ ಪರ್ ಮನಿ ಏನು ಕೊಡ್ಬೇಕು ಸರ್, ನಾವು ಕೊಟ್ಟಿವಿ. ಈಗ ಅದು ಹಾಕ್ತೀವಿ, ಹಾಕಲ್ಲ ಸರ್.
तुम्हारे को
ಬಾತ್ರೂಮ್ಗಳು ಕ್ಲೀನ್ ಇದ್ದು ಮಾಡಿದ್ವು ಅವು ಒಟ್ಟು ಬಿಸಿನೀರು ಬಿಸಿನೀರು ಅವು ಎಲ್ಲ ವಸ್ತು ಏನದ ನಾಳೆ ಇದು ಮಾಡ್ತೀರಿ ಅವ್ರಿಗೆ.
ಕಿಟ್ಟು ಹಾಂ ಸರ್, ಒಂದಿಂದ ಆಲ್ರೆಡಿ ಸರ್ ಈಗ ಎರಡು ಗೀಜರ್ ಅದಾವ, ಇನ್ನೂ ಎರಡು ಗೀಜರ್ ಕೊಡ್ಬೇಕು ಸರ್.
ये कब से प्रॉब्लम है?
से छोड़ो बोले से आ रहे हैं सर, टाइम करेंगे करेंगे
तो अब क्यों दिखाई दे रहा आपको? इससे पहले
ಹ್ಞೂ,
करेंगे कर नहीं करेंगे करेंगे बोले में
इससे पहले नहीं दिखाई दिया क्या? इससे पहले बोले थे कि
ಮಾಡಿ ಆಲ್ರೆಡಿ ಗೀಜರ್ ಇತ್ತು, ಸುಟ್ಟು ಗೀಜರ್ ಸುಟ್ಟಾವ ಸರ್.
चुप हो गए।
ಸುಟ್ಟು ಬಳಕ ಮತ್ತೆ ಸುಟ್ಟು ಭಾಳ ದಿನ ಆಯಿತು, ಮತ್ತೆ ತಿಂಗಳಾಯಿತು
ಯಾವಾಗ ಸುಟ್ಟೆ ಮತ್ತೆ ಯಾಕೆ ಇದನ್ನ ತನ ರಿಕವರಿ ಯಾಕಾಗಿಲ್ಲ ಅದು?
ತಿಂಗಳ ಆದ್ಮೇಲೆ
ಸರ್. ಈಗ ಬ ಈಗ ಯಾವುದೇ ಒಂದು ಗೀಜರ್ ರಿಪೇರಿ ಕೊಡ್ತೀವಿ, ಇಮಿಡಿಯೇಟ್ ಮಾಡಿಕೊಡ್ತಾರೆ ಸರ್ ಅವರು.
ಒಂದಿನ ಎರಡು ದಿನ ಕೊಡ್ಲಕ್ಕ ಮೂರು ದಿನ
ಏ ಸರ್,
ಮನುಷ್ಯ ಅಂತ ಅಂತಾರ
ಕೊಡಲಿ,
ಹದಿನೈದು ಸರ್,
ಇಮಿಡಿಯೇಟ್ಲಿ.
ಹೆಂಗೆ ಮಾಡಿದ್ರೆ ನೋಡಿ.
ಹದಿನೈದು ದಿನ ಇಟ್ಕೊಂಡು ಕುಂತಾರೆ ಸರ್.
ಸರ್, ನಾ ಹೇಳಕ್ಕೆ ಹದಿನೈದು ದಿನ ಇಟ್ಕೊಂಡು ಕೂತಾರ.
ಗೀಸರ್ನು ಏನದ ಗೀಸರ್ ಹದಿನೈದು ದಿನ ಇಟ್ಕೊಂಡು ಕುಂದಿರ್ತಾರ.
ಹಾಂ,
ಸರ್ಕಾರದ ಅನುದಾನ ಇಲ್ಲ, ನಾವೇ ಏನದ ವಾರ್ಡನ್ಗಳೇ ಏನದ ಕೈಲಿ ಹಾಕಿ ಖರ್ಚು ಮಾ ಸರ್ಕಾರದಾಗ ದುಡ್ಡಿಲ್ಲ, ವಾರ್ಡನ್ಗಳೇ ಕೈಲಿ ಹಾಕ್ತಾ.
ನಾವು ಸರ್ಕಾರದಾಗ ದುಡ್ಡಿಲ್ಲ ಅಂತ ಹೇಳಕತ್ತಿಲ್ಲ ಸರ್.
ಹ್ಞೂ, ಮತ್ತೆ ಅದು ಈಗ ಮತ್ತೆ ಕೈಲಿ ಹಾಕಿರಲ್ಲ,
ಈಗ ಅವ್ರು ಬರತ್ತ, ಈಗ ನಮ್ಮ ಡಿಪಾರ್ಟ್ಮೆಂಟಿಂದ ಕಳ್ಸತ್ತಾನ ವೇಟ್ ಮಾಡ್ತಾರೆ.
ಸರ್ಕಾರದಾಗ ದುಡ್ಡಿಲ್ಲ ಅಂತೇಳಿ ನೀವು ಕೈಲಿ ಹಾಕ.
ಇಲ್ಲ, ವೇಟ್ ಮಾಡ್ತಾರ. ಇಲಾಖೆಯಿಂದ ಕಳ್ಸತ್ತಾನ.
ಅದೇ ಹೇಳತ್ತೀನಿ, ಅದೇ ಯಾಕೆ ಅಂತ್ರಿ ನಾವು ಸರ್ಕಾರ ಪ್ರಶ್ನೆ ಮಾಡೋದು ಇದೇ, ಸರ್ಕಾರದಾಗ ದುಡ್ಡಿಲ್ಲ, ನಾವು ಕೈಲಿ ಖರ್ಚು ಮಾಡ್ಕೋತೀವಿ ಅಂದ್ಮ್ಯಾಗ ಸರ್ಕಾರ ಯಾಕೆ ನಡೆಸ್ಬೇಕು ಮತ್ತೆ ಶಾಸಕ್ರಿ?
ಹಾ, ಇಲಾಖೆಯಿಂದ ಕಳ್ಸತ್ತಾನ, ವೇಟ್ ಮಾಡ್ತಾರ. ಬಿಡ್ರಿ ಸರ್, ಹೇಳ ಹೇಳೋದು ಅರ್ಥ ಮಾಡ್ಕೋರಿ ನೀವು
एक्चुअली क्या है सर, कोई भी रहने, सामने वाले से तुम बात कर रहे हो ना तो समझ में आए जैसी बात करना।
ಸರ್. ಸರ್, ಅವ್ ಆಯ್ತು, ಇಲ್ಲ ಮಾತಾಡಕತ್ತೀನಿ.
तुम रैश होके तुम पूरा एकदम
ಒಂದು ರ್ಯಾಶ್ ಎಲ್ಲ ಫೋನ್ ಆನ್ ಮಾಡಿ ರ್ಯಾಶ್ ಗೀಶ್ ಅಂತಂದ್ರೆ ಅಲ್ಲ, ಈ ದಿನ ಎಲ್ಲ ಈ ಮೆನು ಚಾರ್ಟ್ಗಿಂತ ಹೆಚ್ಚಿಂದ ಕೊಟ್ಟಿ ನಾನು
ಫೋನ್ ಇಲ್ರಿ ಅದು ಯಾಕಂದ್ರೆ
ये आदमी का सेल्फ डिफेंस होता।
ನಾನು ಸರ್ ನಾ ಸರ್ ನಾ ಯಾವ್ದು ಕೇಳು, ನಾನು ಆಲ್ರೆಡಿ ಇದಕ್ಕಿಂತ ಹೆಚ್ಚಿಂದ ಕೊಟ್ಟೀನಿ, ಇಲ್ಲ ಹೆಚ್ಚಿಂದ ಕೊಟ್ಟೀನಿ, ಮತ್ತೆ ಏನೂ ಕೊಟ್ಟಿಲ್ಲ
ये जो मैंने फोन बोल रहे हो ना, तो ये देखो पहले आप ये भी बात गलत कर रहे हैं, ये भी बात गलत कर रहे हैं आप। ये आदमी का सेल्फ डिफेंस होता।
ಈಗ ನೀವೆಲ್ಲ
ಅಂತಂದ್ರೆ ಎಷ್ಟು
ये फोन चालू
ಏನೂ
ಬೇಜಾರಾಗಲ್ಲ ನೋಡಿ.
मत
ಕೊಟ್ಟಿಲ್ಲ ಅಂತ ಹೇಳಿ
ಮತ್ತೆ
करो, बंद करो,
ಹೇಳಿಲ್ರಿ
ಹ್ಯಾಂಗ ಸರ್?
ये तुम नहीं बोल सकते।
ನಾವು ಏನು ಕೊಟ್ಟಿಲ್ಲ ಅಂತ ಹೇಳಿರ್ತಿಲ್ಲ. ಹುಡುಗನ ಕೆಲವೊಂದು ಏನು ಏನು ಸಮಸ್ಯೆಗಳವ ಅವೆಲ್ಲ ಏನದ ಕರೆಕ್ಟಾಗಿ ಅಂತ ಮಾಡ್ರಿ,
कल के दिन तुम हमारे को आके गालियां दिए, सब गाली गलौज करे, दंगा फसाद करे बोले तो ये कौन रहता ना यहाँ पे।
ಯಾರಿಗೆ ಬೈತೀನಿ ಸರ್?
ನಿಮ್ಮ ಜವಾಬ್ದಾರಿ ಅದ.
ಯಾರಿಗೂ ಬೈಯಲ್ಲ ನಾನು ಸರ್.
ನೀವು ಇಲ್ಲ ಫೋನ್ ಚಾಲು ಮಾಡ್ರಿ ಬಂದ್ ಮಾಡ್ರಿ ಅಂತ ಹೇಳ್ತಾ ಇದಿರಲ್ಲ, ಅದೇ ಹೇಳ್ತಾ ಇದೀನಿ ಅದರ ಆನ್ಸರ್
ನಾವು ಯಾರಿಗೂ ಸರ್ ನಾವು ಯಾರಿಗೇನೋ ಬೈಯಲ್ಲ. ಈಗ ಅವ್ರಿಗೆ ನಿನ್ನೆ ಅಷ್ಟು ಇದರಿಂದ ಮಾತಾಡಿದ್ರು ನಾ ಪೇಷನ್ಸಿಂದ, ಮತ್ತೆ ಯಾರಿಗೆ ಅವ್ರು ಎಷ್ಟೇ ಇದು ಮಾಡಿದ್ರು ಪೇಷನ್ಸಿಂದ ಮಾತಾಡ್ಬೇಕಾಗ್ತದ, ಪೇಷನ್ಸಿಂದ ಮಾತಾಡೀನಿ ನಾನು.
ಯಶಸ್ಸಿನಿಂದ ಮಾತಾಡ್ಬೇಕಾಗ್ತದ್ರಿ ನೀವು.
ಕೊಳ್ಳೇಬೇಕಲ್ಲ.
ಇಲ್ಲ, ಕೊಡ್ಲೇಬೇಕು ಸರ್, ನಾ ಕೊಡಲ್ಲ ಅಂದಿಲ್ಲ, ನಾನು ಕೊಡ್ತೀನಿ ಅಂದೆ ನಾನು.
ಹ್ಮ್
ಆಯ್ತಪ್ಪ, ಈಗ ಈಗ ಈ ಮೆನು ಚಾರ್ಟ್ ಈ ಮೆನು ಚಾರ್ಟ್ ಬೇಡ ಅಂದ್ರು, ಆಯ್ತು ಸರ್ ಬರ್ಲಿ. ಇಲ್ಲ, ನಾ ಹಿಂದೆ ಏನು ಕೊಟ್ಟಿನೋ ಅದ್ರ ಪ್ರಕಾರ ಕೊಡಮಂತ ಕೇಳಿದ್ರು.
ಇದು ಮೆನು ಚಾರ್ಟ್ ನೀವೇ ಹಚ್ಚಿರಿ ಏನ ಹಚ್ಚ ಅಂತ ಅಂದಿರಲ್ಲ?
ಆಯ್ತು, ಅದ್ರ ಪ್ರಕಾರ ಕೊಡ್ಲತ್ತೀರಿ. ಅವೆಲ್ಲ ಬಿಸಿನೀರಿಂದು ಅವು ಎಲ್ಲ ಏನದ ಸಮಸ್ಯೆಗಳು ಅವೆಲ್ಲ ಏನದ ಆದಷ್ಟು
ಇಲ್ಲ, ಕಳಿಸ ಸರ್. ಇಡೀ ಪೂರ ನಮ್ಮ ಮೈನಾರಿಟಿ ಎಷ್ಟು ಹಾಸ್ಟೆಲ್ ಅದಾವಲ್ಲ ಸರ್,
ಹಾ
ಎರಡು ಮೂರು ದಿನದಾಗ ಮಾಡ್ಕೊರಿ.
ಗುಲ್ಬರ್ಗದಾಗ ಎಷ್ಟು ಮೈನಾರಿಟಿ ಹಾಸ್ಟೆಲ್ ಅದಾವಲ್ಲ, ಎಲ್ಲ ಹಾಸ್ಟೆಲ್ಗೆ ಒಂದ್ಸಲ ನೀವು ಹೋಗಿ ಬರ್ರಿ.
ಹಾ.
ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯದ ವಿದ್ಯಾರ್ಥಿಗಳಾದ ನಾವು ಈ ಹಾಸ್ಟೆಲ್ನಲ್ಲಿ ಹಲವಾರು ತರಹದ ಸಮಸ್ಯೆಗಳಿದ್ದಾವೆ. ಅದರ ಸಲುವಾಗಿ ನಾವು ಮಧ್ಯಾಹ್ನದಿಂದ ಎಲ್ಲರೂ ಊಟ ಮಾಡಲಾರದೆ ಕುಳಿತುಕೊಂಡಿದ್ದೇವೆ. ತಾಲೂಕು ಅಧಿಕಾರಿ ಆಗಲಿ ಅಥವಾ ಜಿಲ್ಲೆಯ ಡಿ ಆಗಲಿ ಯಾರು ನಮಗೆ ಬಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಹಾಗಾಗಿ ತಾವೆಲ್ಲರೂ ನಮಗೆ ಸಹಾಯ ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.